ಮತ್ತೆ ಹೇಳ್ತೀನಿ, Simha Rashi ಯವರಿಗೆ August ತಿಂಗಳಲ್ಲಿ ಸಣ್ಣದಾದಂಥ ಒಂದು ಅಪಘಾತಗಳಾಗುವಂಥ ಸನ್ನಿವೇಶ ಜಾಸ್ತಿ ಇರುತ್ತೆ. ಸ್ವಲ್ಪ ಯಾಮಾರಿದ್ರು ಸಹ ವಾಹನದಲ್ಲಿ ಅಪಘಾತ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅಭಿವೃದ್ಧಿಯಾಗುವಂತಹ ಯೋಗ ನಿಮಗೆ August ತಿಂಗಳಲ್ಲೇ ಇರುವಂಥದ್ದು. ಆ ಕೀರ್ತಿಯ ಜೊತೆಲಿ ಅಪಕೀರ್ತಿಯೂ ಅಷ್ಟೇ ಬರುತ್ತೆ ನಿಮಗೆ. ನಿಮ್ಮ ಹೆಸರನ್ನು ಎಷ್ಟು ಜನ ಕೊಂಡಾಡ್ತಾರೋ ನಿಮ್ಮ ಹೆಸರನ್ನು ಅಷ್ಟೇ ಜನ ಕೆಟ್ಟದಾಗಿ ಮಾತನಾಡುವಂಥ ವ್ಯಕ್ತಿಗಳು ನಿಮ್ಮಲ್ಲಿರ್ತಾರೆ. ಬಂಧುಗಳೊಬ್ಬರು ಹೊಗಳ್ತಾನೆ, ಒಬ್ಬ ತೆಗಳ್ತಾನೆ. ಸ್ನೇಹಿತ ಒಬ್ಬ ಹೊಗಳ್ತಾನೆ, ಒಬ್ಬ ತೆಗಳ್ತಾನೆ. ನಂಬಿರ್ತೀರಿ ನೀವು ಹೆಗಲ ಮೇಲೆ ಕೈ ಹಾಕೊಂಡು ಸ್ನೇಹ, ಪ್ರೀತಿ ಸನ್ ಇವೆಲ್ಲ ಅಂತಿರ್ತಾನಲ್ಲ, ಅವನೇ ನಿಮಗೆ ಮಾರಕ. ಅವನು ನಿಮ್ಗೆ ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ಕಾಂಟ್ಯಾಕ್ಟ್ ಇದೆಯೋ ಅಲ್ಲೆಲ್ಲವೂ ಸಹ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ನಿಮ್ಮನ್ನ ಆಗುವಂಥ ಕೆಲಸಕ್ಕೆ ಕಲ್ಲಾಕುವಂಥ ಉತ್ತಮವಾದ ಎಲ್ಲ ಪ್ರಯತ್ನವನ್ನು ಅವನು ಮಾಡ್ತಿರ್ತಾನೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು August ತಿಂಗಳಲ್ಲಿ ಬರುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ. ನೀವು ನೋಡ್ತಿದ್ದೀರಲ್ಲ Gnana Sampada ವಾಹಿನಿಯಲ್ಲಿ. ನಾನು ನಿಮ್ಮ Srinivas Guruji. ಉತ್ತಮವಾದಂಥ ಕಮೆಂಟ್ಸ್ಗಳು ನಿಮ್ಮಿಂದ, ಉತ್ತಮವಾದಂಥ ಜನಗಳ ಪ್ರತಿಕ್ರಿಯೆ. ನಮಗೇನು ಗೊತ್ತಿರುತ್ತೆ, ಭಗವಂತ ಕೊಟ್ಟಿರುವಂಥ ಜ್ಞಾನ, ಭಗವಂತ ಕೊಟ್ಟು ತೋರಿಸಿರುವಂಥ ಒಂದು ವಿದ್ಯೆಯನ್ನು ನಿಮ್ಮ ಮುಂದೆ ನಾನು ಇಡುವಂಥದ್ದು, ಯಾವುದೇ ಅಪೇಕ್ಷೆಗಳಿಲ್ಲದ ರೀತಿಯಲ್ಲಿ. ಈಗ ಈ August ತಿಂಗಳಲ್ಲಿ Simha Rashi ಯ ಫಲ ಅಂತ ತೆಗೆದುಕೊಂಡಾಗ ನೋಡಿ, August ತಿಂಗಳಲ್ಲಿ Simha Rashi ಒಂದು ರೀತಿಯಾದಂತಹ ಸಂಕಷ್ಟದ ದಿನಗಳನ್ನು ಕಾಣುವಂಥದ್ದು. ಅಷ್ಟಮದಲ್ಲಿ ಶನಿ ಇದ್ದಾರೆ, ಕುಜಗ್ರಹ ಬದಲಾವಣೆ ಆಗಿದ್ದಾರೆ. ಆದರೂ ಸಹ ನಿಮ್ಮ ಜನ್ಮರಾಶಿಯಲ್ಲಿ ಕೇತುಗ್ರಹ ಇದ್ದಾರೆ. ಒಂದು ರೀತಿಯಾದಂಥ ಆರೋಗ್ಯದ ವ್ಯತ್ಯಾಸವಾದಂಥದ್ದನ್ನು ನೀವು ಕಳ್ಕೊಂಡ್ರಿ, ಬದಲಾವಣೆ ಆಯಿತು. ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳು, ಆರೋಗ್ಯದಲ್ಲಿ ಅನು ಅನಾನುಕೂಲಗಳು, ಯಾವಾಗಲೂ ಸಣ್ಣ ಪುಟ್ಟ ತೊಂದರೆ ತಾಪತ್ರಗಳನ್ನು ಕಾಣ್ತಿದ್ದಂತಹ ಬೆಳಗ್ಗೆ ಏನು ಚೆನ್ನಾಗೇ ಇದೆ, ರಾತ್ರಿ ಮಲ್ಕೊಂಡಾದ್ಮೇಲೆ ಏನೋ ಒಂಥರ ಆಯ್ತಪ್ಪ, ನನಗೆ ಸರಿಯಾಗಲಿಲ್ಲ, ಏನೋ ಒಂಥರ ಹಿಡ್ಕೊಂಡಂಗಾಯ್ತು, ಬೆನ್ನು ಹಿಡ್ಕೊಂತು, ಸೊಂಟ ಹಿಡ್ಕೊಂತು, ಕೈ ಕಾಲು ಹಿಡ್ಕೊಂತು, ಈ ರೀತಿಯಾದಂಥ ವಾತಾವರಣ ಬದಲಾವಣೆಯಾಗಿ ಕಂಡಂತಹ ಈ Simha Rashi ಯವರು ಈಗ ನಿಮ್ಮ ಜನ್ಮರಾಶಿಯಲ್ಲಿ ಎಷ್ಟು ಗ್ರಹ ಇದ್ದಾರೆ ಅಂದರೆ ರವಿ, ಚಂದ್ರ ಮತ್ತೆ ಕೇತು. ಈ ರವಿ, ಚಂದ್ರ, ಕೇತು ಈ ಮೂರು ಗ್ರಹ ಒಟ್ಟಿಗೆ ಸೇರ್ಕೊಂಡಾಗ ನಾನು ಈಗಲೇ ಮತ್ತೆ ಹೇಳ್ತೀನಿ, Simha Rashi ಯವರಿಗೆ August ತಿಂಗಳಲ್ಲಿ ಸಣ್ಣದಾದಂಥ ಒಂದು ಅಪಘಾತಗಳಾಗುವಂಥ ಸನ್ನಿವೇಶ ಜಾಸ್ತಿ ಇರುತ್ತೆ. ಇದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ನೀವು. ಸಣ್ಣ ಪುಟ್ಟ ಅಜಾಗರೂಕತೆಯಿಂದ ಸ್ವಲ್ಪ ಯಾಮಾರಿದ್ರು ಸಹ ವಾಹನದಲ್ಲಿ ಅಪಘಾತ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಿಮಗೆ ಅಷ್ಟಮದಲ್ಲಿ ಶನಿಯೂ ಇದ್ದಾರೆ. ಅಷ್ಟಮದಲ್ಲಿ ಶನಿ ಬಂದಾಗ ನಿಮಗೇನಾಗತ್ತೆ? ಕೋಪ. ವ್ಯವಹಾರದಲ್ಲೂ ನಿಧಾನ ಇದೆ, ಆದರೆ ಕೋಪದ ವಾತಾವರಣ. ಈ ಕೋಪ ಅನ್ನುವಂಥದ್ದು ನಿಮ್ಮನ್ನ ಒಂದು ರೀತಿ ಸಂಕಷ್ಟಕ್ಕೆ ದೂಡುವಂಥದ್ದು. ಜೊತೆಯಲ್ಲಿ ನಿಮಗೆ ಸ್ವಕ್ಷೇತ್ರಕ್ಕೆ ಬಂದಂಥವನು ರವಿಗ್ರಹ. ಕೀರ್ತಿ ಅಭಿವೃದ್ಧಿಯಾಗುವಂತಹ ಯೋಗ ನಿಮಗೆ August ತಿಂಗಳಲ್ಲೇ ಇರುವಂಥದ್ದು. ಆ ಕೀರ್ತಿಯ ಜೊತೆಲಿ ಅಪಕೀರ್ತಿಯೂ ಅಷ್ಟೇ ಬರುತ್ತೆ ನಿಮಗೆ. ನಿಮ್ಮ ಹೆಸರನ್ನು ಎಷ್ಟು ಜನ ಕೊಂಡಾಡ್ತಾರೋ ನಿಮ್ಮ ಹೆಸರನ್ನು ಅಷ್ಟೇ ಜನ ಕೆಟ್ಟದಾಗಿ ಮಾತನಾಡುವಂಥ ವ್ಯಕ್ತಿಗಳು ನಿಮ್ಮಲ್ಲಿರ್ತಾರೆ. ಬಂಧುಗಳೊಬ್ಬರು ಹೊಗಳ್ತಾನೆ, ಒಬ್ಬ ತೆಗಳ್ತಾನೆ. ಸ್ನೇಹಿತ ಒಬ್ಬ ಹೊಗಳ್ತಾನೆ, ಒಬ್ಬ ತೆಗಳ್ತಾನೆ. ಕೆಲಸ ಮಾಡುವಂಥ ಜಾಗದಲ್ಲಿ ಒಬ್ಬ ಹೊಗಳ್ತಾನೆ, ಇನ್ನೊಬ್ಬ ತೆಗಳ್ತಾನೆ. ಈ ರೀತಿಯಂಥ ಮಿಶ್ರ ಫಲಗಳಿಂದ ಬರುವಂಥದ್ದು. ಯಾಕೆಂದರೆ ರವಿ ಉತ್ತಮವಾದಂತಹ ಹೊಗಳಿಕೆಯ ಕೀರ್ತಿ ಅಭಿವೃದ್ಧಿಯನ್ನು ಕೊಟ್ಟರೆ ಅಲ್ಲೇ ಇರುವಂಥ ಕೇತುಗ್ರಹ, ನೀವು ಯಾರನ್ನ ಅತಿಯಾಗಿ ನಂಬಿರ್ತೀರಿ, ನೀವು ಹೆಗಲ ಮೇಲೆ ಕೈ ಹಾಕೊಂಡು ಸ್ನೇಹ ಪ್ರೀತಿ ಸನ್ ಇವೆಲ್ಲ ಅಂತಿರ್ತಾನಲ್ಲ, ಅವನೇ ನಿಮಗೆ ಮಾರಕ. ಅವನು ನಿಮ್ಗೆ ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ಕಾಂಟ್ಯಾಕ್ಟ್ ಇದೆಯೋ ಅಲ್ಲೆಲ್ಲವೂ ಸಹ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ನಿಮ್ಮನ್ನ ಆಗುವಂಥ ಕೆಲಸಕ್ಕೆ ಕಲ್ಲಾಕುವಂಥ ಉತ್ತಮವಾದ ಎಲ್ಲ ಪ್ರಯತ್ನವನ್ನು ಅವನು ಮಾಡ್ತಿರ್ತಾನೆ. ಆದ್ದರಿಂದ ಅವನ ಬಗ್ಗೆ ಎಚ್ಚರಿಕೆ ಜಾಗ್ರತೆಯನ್ನು ವಹಿಸಿ. ನಾನು ಆಗಲೇ ಹೇಳ್ದಂಗೆ ಅಪಘಾತಗಳಾಗುವಂಥ ಸನ್ನಿವೇಶಗಳು, ಗಾಡಿ ತೆಗೆದುಕೊಂಡು ಹೋದ್ರೆ ಅಪಘಾತ ಆಗುತ್ತೆ ಅನ್ಕೋಬೇಡಿ. ಸ್ವಲ್ಪ ಮೈ ಮರೆತರು ನಡ್ಕೊಂಡು ಹೋಗ್ಬೇಕಾದ್ರೆ ಯಾರು ಬಂದು ಗುದ್ದಿತಾರೆ. ಅದಕ್ಕೆ ವಾಹನ ಚಲಾವಣೆ ಆಗ್ತಿದ್ರೆ ಅದ್ರ ಆಪೋಸಿಟಲ್ಲೇ ನಡ್ಕೊಂಡು ಹೋಗ್ಬೇಕು. ವಾಹನ ಹಿಂಗ್ ಬರ್ತಿದ್ರೆ ನಾವು ಹಿಂಗ್ ನಡ್ಕೊಂಡು ಹೋಗ್ಬೇಕು. ವಾಹನ ನಮ್ಮ ಬೆನ್ನಿಂದೆ ಬರಬಾರ್ದು. ನಮ್ಮ ಬೆನ್ನಿಂದ ವಾಹನಗಳು ಬರೋ ರೀತಿಯಲ್ಲಿ ನೀವು ಹೋಗ್ತಿದ್ರೆ ಅವ್ನು ಯಾವಾಗ ಗುತ್ತಾನೋ ಯಾವಾಗ ಬರ್ತಾನೋ ನಮ್ಗೆ ಗೊತ್ತಾಗೋದಿಲ್ಲ. ಆ ದೃಷ್ಟಿ, ವಾಹನ ಬರುವಂಥ ದೃಷ್ಟಿ ನಮಗೆ ಕಾಣಬೇಕು. ಆ ರೀತಿಯಲ್ಲಿ ನೀವು ಆ ರಸ್ತೆ ಬದಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಇಲ್ಲವಾದಲ್ಲಿ ಅಪಘಾತಗಳು ಕಟ್ಟಿಟ್ಟ ಬುತ್ತಿ. ಸಣ್ಣ ಪುಟ್ಟ ತರ್ಚಿದ ಗಾಯ ಆದರೆ ಅದನ್ನು ಪರವಾಗಿಲ್ಲ ಅಂತ ಹದಿನೈದು ದಿವಸಕ್ಕೆ ಗೆದ್ಬಿಡ್ಬೋದು. ದೊಡ್ಡ ಮಟ್ಟದಲ್ಲಾದರೆ ಅದನ್ನು ಅನುಭವಿಸೋದು. ಆದ್ದರಿಂದ ಈ ಗ್ರಹಗಳು ಒಂದು ರಾ ಒಂದು ರಾಶಿಯಲ್ಲಿ ಸೇರಿಕೊಂಡು ಅಂತಂದರೆ ರವಿ ಚಂದ್ರನ, ಈ ರವಿ ಭಾಳ ಸ್ವಕ್ಷೇತ್ರಾಧಿಪತಿ, ಅವನದೇನು ತೊಂದರೆ ಇಲ್ಲ. ಅಲ್ಲಿ ಬರುವಂಥವನು ಚಂದ್ರ ಮತ್ತು ಕೇತು ಸೇರ್ಕೊಂತಾರಲ್ಲ, ಅದೇ ಸಮಸ್ಯೆ ನಮಗೆ. ಜಾಸ್ತಿ ಯಾಮಾರಿದ್ರೆ ಡ್ರಿಪ್ಸ್ ಹಾಕೊಂಡು ಒಂದು ಕಡಿಮೆ ಅಂದ್ರೂ ಒಂದು ಎರಡು ಮೂರು ದಿನ ಹಾಸ್ಪಿಟಲ್ ಕಾಲ ಕಳೀಬೇಕಾಗ್ತದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ನಿಮಗೆ ಗುರುವಿನ ಬಲ ತುಂಬ ಚೆನ್ನಾಗಿದೆ. ಗುರುವು ನಿಮಗೆ ಹನ್ನೊಂದನೇ ಮನೆಯಲ್ಲಿ ಗುರುವಿನ ಯೋಗ ಬಲ ಬಂದಾಗ ಹೊಸ ಹೊಸ ಕೆಲಸಗಳ ಆರಂಭವಾಗುತ್ತೆ, ವ್ಯವಹಾರದಲ್ಲೆಲ್ಲವೂ ಅನುಕೂಲವಾಗುತ್ತೆ, ನಿಮ್ಮ ಹತ್ರ ಕೆಲಸ ಕಾರ್ಯಗಳು ಹುಡುಕಿಕೊಂಡು ಬರ್ತಾ ಇರ್ತದೆ, ನಿಮ್ಮ ಪ್ರಯತ್ನವೆಲ್ಲವೂ ಇರುತ್ತೆ. ಈ ಪ್ರಯತ್ನವೆಲ್ಲವನ್ನು ಹಾಳು ಮಾಡುವಂಥ ವ್ಯಕ್ತಿಗಳು, ಆ ಪ್ರಯತ್ನದಲ್ಲಿ ನಷ್ಟಗಳನ್ನು ತಂದೊಡ್ಡುವಂತಹ ವ್ಯವಹಾರಗಳು, ಇವೆಲ್ಲವೂ ಆಗುವಂಥದ್ದು ಈ ಕೇತುವಿನಿಂದ ಆಗುತ್ತೆ. ಜನ್ಮದಲ್ಲಿರುವಂಥ ಕೇತುಗ್ರಹ ತಂದು ಕೊಡ್ತಾನೆ, ಅದೇ ಕೇತು ಜೊತೆ ಇರುವಂಥ ಚಂದ್ರಗ್ರಹ ತಂದು ಕೊಡ್ತಾರೆ, ಅಷ್ಟಮದಲ್ಲಿರುವಂಥ ಶನಿಗ್ರಹ ತಂದೊಡ್ತಾರೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಅನುಕೂಲಕರವಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ತೊಂದರೆ ತಾಪತ್ರಗಳನ್ನು ಕೊಡುವವರು ಇರ್ತಾರೆ. ಅದನ್ನು ಮೀರಿ ನೀವು ನಡಿಬೇಕು ಅಂತ ಅಂದರೆ ಈ ರವಿ ಮತ್ತು ಚಂದ್ರ ಇವರೆಲ್ಲವೂ ಬದಲಾವಣೆಗಳಾಗ್ತಾರೆ, ಅವರು ಇರೋದಿಲ್ಲ. ಅವು ಚಂದ್ರ ಹದಿನೈದು ದಿವಸಕ್ಕೆ ಬದಲಾವಣೆ ಆಗೋದ್ರೆ ರವಿ ಗ್ರಹ ಒಂದು ತಿಂಗಳಿಗೆ ಬದಲಾವಣೆಗಳಾಗ್ಬಿಡ್ತಾರೆ. ಅಲ್ಲಿ ಒಂದು ಸುಮಾರು ಇನ್ನೂ ಎರಡು ವರ್ಷಗಳ ಕಾಲ ಗೂಟ ಮಾಡ್ಕೊಂಡಿರೋದು ಯಾರು ಅಂತ ಅಂದರೆ ಅವನೇ ಕೇತುಗ್ರಹ.
ಈ ಕೇತುಗ್ರಹ ವೆರಿ ವೆರಿ ಡೇಂಜರ್ ಗ್ರಹ. ಇವನು ಇವನು ಒಂಥ ಊಸುರುವಳ್ಳಿ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂಥ ವ್ಯಕ್ತಿ ಇವನು. ನಂಬಕ್ಕೆ ಹೋಗ್ಬಾರ್ದು, ನಂಬಿಸಿ ಯಾಮಾರ್ಸ್ ಕುತ್ತಿಗೆ ಕುಯ್ದು ಬಿಡ್ತಾನೆ ಈ ಮನುಷ್ಯ. ಅದನ್ನು ಯಾರು ಅಂತಂದ್ರೆ ನಾನು ಅದಕ್ಕೆ ಮತ್ತೆ ನಿಮಗೆ ಒತ್ತಿ ಒತ್ತಿ ಹೇಳ್ತೇನೆ, ಅತಿಯಾದಂಥ ಆಪ್ತ. ಅವನ ಜೊತೆಯಲ್ಲಿ ನೀವೆಲ್ಲ ಶೇರ್ ಮಾಡ್ಕೊಳ್ತಿರ್ತೀರಿ, ನಿಮ್ಮ ಜೀವನದ ಗೌಪ್ಯ ವಿಚಾರಗಳನ್ನೆಲ್ಲವೂ ಹೇಳ್ಕೊಳ್ತಿರ್ತೀರಿ. ಭಾಳ ಎಚ್ಚರಿಕೆಯನ್ನು ವಹಿಸ್ ವಹಿಸ್ಬೇಕಾಗ್ತದೆ. ಅತಿಯಾದಂತಹ ಹಿತಶತ್ರುವಿನ ಕಾಟ ಜಾಸ್ತಿ Simha Rashi ಅವರಿಗೆ. ಅದರ ಬಗ್ಗೆ ನೀವು ಎಲ್ಲಿ ಹೇಳಬೇಕು? ನನ್ನ ವಿಚಾರವನ್ನು, ನನ್ನ ಪರ್ಸ್ನಲ್ ವಿಚಾರವನ್ನು ನನ್ನ ಕುಟುಂಬ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಬೇಕಷ್ಟೇ. ನಿಮಗೆ ಆ ವ್ಯಕ್ತಿಯ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇರಬೇಕು. ನನಗೆ ಪ್ರಾಣ ಪ್ರಾಣ ಕೊಡುವಂಥ ಸ್ನೇಹಿತ ಇವನು, ಅವನ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇತ್ತೀಚೆಗೆ ಯಾರೋ ಒಂದು ನಾಲ್ಕು ದಿವಸ ಬಂದ, ಒಂದು ಎರಡು ತಿಂಗಳಿಂದ ಪರಿಚಯ ಆದ, ಅವನ ಹತ್ರ ದುಡ್ಡಿದೆ, ಅವ್ನು ಚೆನ್ನಾಗಿ ನನಗೆ ಹೆಲ್ಪ್ ಮಾಡ್ತಾನೆ ಅಂತ ಪರಿಚಯ ಆದ, ಇವ್ರು ಯಾರೂ ಬರೋದಿಲ್ಲ. ಭಾಳವಾದಂತಹ ನೈಸಲ್ಲಿ ಮಾತನಾಡ್ಕೊಂಡು ಬರುವಂಥ ವ್ಯಕ್ತಿಗಳಲ್ಲಿ ಎಚ್ಚರಿಕೆಯನ್ನು ವಹಿಸಿ, ಇಲ್ಲವಾದಲ್ಲಿ ಅವನು ನಿಮ್ಮ ಕೆಲಸಗಳಿಗೆ ಕಲ್ಲಾಕಿ ನಿಮ್ಮ ಕೆಲಸವನ್ನು ಸಂಪೂರ್ಣವಾಗಿ ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ. ನಿಮ್ಮ ರಾಶ್ಯಾಧಿಪತಿ ಬಂದು ರವಿಗ್ರಹ, ಕೀರ್ತಿ ಅಭಿವೃದ್ಧಿಯನ್ನು ತಂದುಕೊಡುವಂಥ ಗ್ರಹ. ನಿಮ್ಮ ರಾಶ್ಯಾಧಿಪತಿ ರವಿ ಇದ್ದಾಗ ನೀವು ಮಾಡಬೇಕಾಗಿರೋದು ಸೂರ್ಯನಾರಾಯಣ ಪೂಜೆ. ಅದಕ್ಕೆ ಸೂರ್ಯನ ನಾರಾಯಣ ಗುರಿ ಹೋಲಿಸ್ತೀವಿ ನಾವು. ಸೂರ್ಯನಾರಾಯಣ ಪೂಜೆಯನ್ನು, ಮಹಾವಿಷ್ಣುವಿನ ಉಪಾಸನೆಯನ್ನು ಖಂಡಿತವಾಗಿ ಪ್ರತಿ ಭಾನುವಾರ ಭಾನುವಾರ ಅಥವಾ ಸೋಮವಾರ ಅಥವಾ ಶನಿವಾರ, ಬುಧವಾರ ಇಂಥ ದಿನಗಳನ್ನು ಮಾಡಿ ಅನುಕೂಲವಾದಂಥ ದಿನಗಳು ಖಂಡಿತವಾಗಿ Simha Rashi ಗೆ ಸಿಗುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.